ನಿನ್ನೆ ಹೀಮ್ಯಾನ್ ಅಂತಾನೆ ಕರೆಸ್ಕೊಳ್ತಾ ಇದ್ದಂಥ ಪ್ರಸಿದ್ಧ ನಟ ಏನಿದ್ದಾರೆ ನಿಧನರಾದರು. ಹೀಮ್ಯಾನ್ ಇನ್ನು ನೆನಪು ಮಾತ್ರ. ಬಾಲಿವುಡ್ನ ಸ್ಫುರದ್ರೂಪಿ ನಟ dharmendra ಅವರು ಇನ್ನಿಲ್ಲ. ಅವರ ಸಾಧನೆ ಬಗ್ಗೆ ಸ್ವಲ್ಪ ಮೆಲುಕು ಹಾಕೋದಾದ್ರೆ ಅರವತ್ತೈದು ವರ್ಷಗಳಲ್ಲಿ ಮುನ್ನೂರು ಚಿತ್ರಗಳಲ್ಲಿ ಅಭಿನಯಿಸಿದಂಥ ನಟ ವರ್ಣರಂಜಿತ ಬದುಕಿಗೆ ವಿದಾಯವನ್ನು ಹೇಳಿದ್ದಾರೆ. ರಾಷ್ಟ್ರಪತಿ, ಪ್ರಧಾನಿ, ಚಿತ್ರರಂಗ ಕಂಬನಿ ಮಿಡಿದಿದೆ. ಹೀಮ್ಯಾನ್ ಯುಗಾಂತ್ಯ ಆಗಿದೆ. ಹಿಂದಿ ಚಿತ್ರರಂಗ ಕಂಡಂಥ ಅಪರೂಪದ ನಟ ಇವರು. ಅರವತ್ತೈದು ವರ್ಷಗಳ ವೃತ್ತಿ ಜೀವನದಲ್ಲಿ ಸತ್ಯ ಸತ್ಯಕಮ್ನಿಂದ ಹಿಡಿದು ಶೋಲೆವರೆಗೆ ಮುನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದಂಥ ಖ್ಯಾತ ನಟ dharmendra ಅವರು ಎಂಬತ್ತೊಂಬತ್ತು ವರ್ಷ ಆಗಿತ್ತು. ಅನಾರೋಗ್ಯದಿಂದ ಹಾಸಿಗೆ ಹಿಡಿದಿದ್ರು, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ರು. ಮಾಧ್ಯಮಗಳಲ್ಲಿ ಪದೇ ಪದೇ ಅಂದರೆ ಅವರು ತೀರ್ಕೊಂಡ್ರು ಅನ್ನುವಂಥ ಸುದ್ದಿಗಳು ಕೂಡ ಹರಿದಾಡಿತ್ತು. ತದನಂತರದಲ್ಲಿ ಅವರ ಪತ್ನಿನೇ ಹೇಳಿದ್ರು, ಅಫಿಷಿಯಲ್ ಆಗಿ ನಾವು ಅನೌನ್ಸ್ ಮಾಡೋವರೆಗೂ ಎಲ್ಲೂ ಕೂಡ ಈ ರೀತಿ ನೀವು ಸುದ್ದಿ ಬಿತ್ತಾರ ಮಾಡಬೇಡಿ ಅಂತ. ಅಂದರೆ ಎಲ್ಲ ಚಾನೆಲ್ಗಳಲ್ಲೂ ಇರ್ಬೋದು, ಎಲ್ಲ ಪತ್ರಿಕೆಗಳಲ್ಲೂ ಬಂದ್ಬಿಟ್ಟಿತ್ತು. ಆಯಸ್ ಹೆಚ್ಚಾಗ್ಬೋದೇನೋ ಅಂದ್ಕೊಂಡಿದ್ರು, ಆದರೆ ಅವರ ಬರ್ತ್ಡೇ ಇತ್ತು ಮುಂದಿನ ದಿನಗಳಲ್ಲಿ, ಅಷ್ಟರೊಳಗೇನೆ ಅವರು ತೀರ್ಕೊಂಡಿದ್ದಾರೆ. ಸದ್ಯ ಅವರ ಅಂತ್ಯಕ್ರಿಯೆ ಎಲ್ಲವೂ ಕೂಡ ಆಗಿದೆ. ಸೋಮವಾರ ಬೆಳಗ್ಗೆ ಅವರ ಸ್ವಗೃಹದಲ್ಲಿ ಅವರು ತ್ಯಜಿಸಿದ್ರು, ಇಹಲೋಕವನ್ನು ತ್ಯಜಿಸಿದ್ರು. ಬಾಲಿವುಡ್ನ ಹೀಮ್ಯಾನ್ ಇಂದನೇ ಅವರು ಖ್ಯಾತಿಯನ್ನು ಪಡ್ಕೊಂಡಿದ್ರು. ಇವ್ರು ಯಾರು ಅಂತ ಯಾರಿಗೂ ಗೊತ್ತಿಲ್ಲ ಅಥವಾ ಕೆಲವ್ರಿಗೆ ಗೊತ್ತಿಲ್ಲ ಅಂತ ಬಂದರೆ, ಬಟ್ ಶೋಲೆ ಫಿಲ್ಮ್ ಅಂತೂ ಎಲ್ಲರೂ ನೋಡೇ ಇರ್ತಾರೆ. ಆಗ ಅವರೆಲ್ರಿಗೂ ಗೊತ್ತಾಗುತ್ತೆ, ಓ ಇವರು ಅಂತ. ಅಂದರೆ ತುಂಬ ಜನರು ಹಿಂದಿ ಫಿಲ್ಮ್ ನೋಡದೇ ಇರ್ಬೋದು, ಅಂಥವ್ರಿಗೂ ಕೂಡ ಇವರು ಗೊತ್ತು. ಕಾರಣ ಶೋಲೆ ಫಿಲ್ಮ್ನಿಂದ ಗೊತ್ತಿರುವಂಥ ನಟ. ಇನ್ನು ಅನೇಕ ನಾಯಕರಿರ್ಬೋದು, ಸೆಲೆಬ್ರಿಟಿಗಳಿರ್ಬೋದು, ರಾಜಕಾರಣಿಗಳು, ಬೇರೆ ಬೇರೆ ಚಿತ್ರರಂಗದವರು ಎಲ್ಲರೂ ಕೂಡ ನಿನ್ನೆ ಬಂದು ಅವರ ಅಂತಿಮ ದರ್ಶನವನ್ನು ಪಡ್ಕೊಂಡ್ರು. ಹತ್ತೊಂಬತ್ತು ವರ್ಷಕ್ಕೆ ಪ್ರಕಾಶ್ ಜೊತೆ ಮೊದಲ ಮದುವೆ ಆಗಿತ್ತು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಡ್ರೀಮ್ ಗರ್ಲ್ ಜೊತೆ ಎರಡನೇ ವಿವಾಹ ಆಗಿತ್ತು. ಚಿತ್ರರಂಗದಷ್ಟೇ ನಟ dharmendra ಬದುಕು ಕೂಡ ವರ್ಣರಂಜಿತವಾಗಿತ್ತು. ತಮ್ಮ ಹತ್ತೊಂಬತ್ತರ ಹರಿಯದಲ್ಲೇ ಪ್ರಕಾಶ್ ಕೌರ್ರನ್ನ ಮದುವೆ ಆಗಿದ್ದಂಥ ಅವರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಡ್ರೀಮ್ ಗರ್ಲ್ ಹೇಮಮಾಲಿನಿಯವರನ್ನ ಮದುವೆ ಆಗಿದ್ರು. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪ್ರಕಾಶ್ ಕೌರ್ ಅವರನ್ನ ವರಿಸಿದ್ದ dharmendraಗೆ sunny deol, ಬಾಬಿ ಡಿಯೋಲ್, ವಿಜೇತಾ, ಅಜಿತಾ ಎನ್ನುವ ನಾಲ್ಕು ಮಕ್ಕಳು ಜನಿಸಿದ್ದಾರೆ. ಹೇಮಾ ಮಾಲಿನಿ dharmendra ಅವರ ದಾಂಪತ್ಯಕ್ಕೆ ಇಶಾ ಡಿಯೋಲ್ ಮತ್ತು ಅಹನಾ ಅನ್ನುವಂಥ ಇಬ್ಬರು ಮಕ್ಕಳಿರೋದು. ಅದೇ ರೀತಿಯಾಗಿ ಅನೇಕ ನಾಯಕರು ನಿನ್ನೆ ಬಂದು ಅಂತಿಮ ದರ್ಶನವನ್ನು ಪಡ್ಕೊಂಡಿದ್ದಾರೆ. ಇನ್ನು ಅಂಡರ್ ವರ್ಲ್ಡ್ಗೂ ಕೂಡ ಕ್ಯಾರ್ ಅಂತ ಇರಲಿಲ್ಲ ಇವರು. ಸಾವಿರದ ಒಂಬೈನೂರ ಎಂಬತ್ತರಿಂದ ತೊಂಬತ್ತರ ದಶಕದಲ್ಲಿ ಬಾಲಿವುಡ್ ಅಂಡರ್ ವರ್ಲ್ಡ್ ಕಪಿಮುಷ್ಟಿಯಲ್ಲಿತ್ತು. ಆದರೆ dharmendra ಅವರು ಧೈರ್ಯವಂತ ನಟ ಆಗಿದ್ರು. ಅವರು ಅಂಡರ್ ವರ್ಲ್ಡ್ ಸೇರಿದಂತೆ ಯಾರಿಗೂ ಕೂಡ ಹೆದರೋ ವ್ಯಕ್ತಿನೇ ಆಗಿರಲಿಲ್ಲ, ಕೇರ್ ಮಾಡ್ತಾ ಇರಲಿಲ್ಲ ಯಾವುದಕ್ಕೂ. ಒಂದು ಬಾರಿ dharmendra ಅವರಿಗೂ ಅಂಡರ್ ವರ್ಲ್ಡ್ನಿಂದ ಕರೆ ಬಂದಿತ್ತಂತೆ. ಆಗ dharmendra, ನಿಮ್ಮ ಬೆದರಿಕೆ ನನ್ನ ಜೊತೆ ಇಟ್ಕೊಳ್ಬೇಡಿ ಅಂತ ಅವರಿಗೆ ವಾರ್ನ್ ಮಾಡಿದ್ರಂತೆ. ನಿಮ್ಮ ಬಳಿ ಹತ್ತು ಜನ ಇರ್ಬೋದು, ಆದರೆ ಹುಟ್ಟೂರು ಸಹನೇವಾಲ್ಗೆ ಒಂದು ಕರೆ ಮಾಡಿದ್ರೂ ಕೂಡ ಸಾಕು, ಟ್ರಕ್ ಹತ್ತಿ ಇಡೀ ಸೈನ್ಯವೇ ಮುಂಬೈಗೆ ಬರುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ರಂತೆ. ಆ ಬಳಿಕ ಅವರಿಗೆ ಯಾವುದೇ ಕರೆ ಬಂದಿಲ್ಲ ಅಂತ ಅವರ ಆಪ್ತರು ಹೇಳ್ತಾರೆ. ಅವರ ಕನ್ನಡ ಗಂಧದ ಗುಡಿ, ಹಿಂದಿಲಿ ಕರ್ತವ್ಯ, dharmendra ಮೂರು ಚಿತ್ರಗಳಿಗೆ ಕನ್ನಡದ ನಂಟು. ಅಂದರೆ ಕನ್ನಡದ ನಂಟು ಹೇಗಿತ್ತು ಅಂತ ಕೂಡ ಒಂಚೂರು ನೋಡೋದಾದರೆ, dharmendra ಅವರ ಕರ್ತವ್ಯ ಚಿತ್ರ ಏನಿದೆ ಡಾಕ್ಟರ್ ರಾಜ್ಕುಮಾರ್ ಅವರ ಗಂಧದ ಗುಡಿ ಚಿತ್ರದ ರೀಮೇಕ್ ಆಗಿತ್ತು. ಶಾಲಿಮಾರ್ ಚಿತ್ರವು ಆ ಕಾಲದಲ್ಲೇ ಬೆಂಗಳೂರಿನ ಅರಮನೆಯಲ್ಲಿ ಚಿತ್ರೀಕರಣಗೊಂಡ ಬಾಲಿವುಡ್ನ ಚಿತ್ರ ಆಗಿತ್ತು. ಭಾರತ ಮತ್ತು ಅಮೆರಿಕದ ಎರಡು ಕಂಪನಿಗಳು ಜೊತೆಗೂಡಿ ನಿರ್ಮಿಸಿದ್ದ ಈ ಚಿತ್ರದಲ್ಲಿ ಘಟಾನುಘಟಿ ಕಲಾವಿದರೆ ನಟನೆ ಮಾಡಿದ್ರು. ಹಾಲಿವುಡ್ನ ನಟರು ಕೂಡ ಚಿತ್ರದಲ್ಲಿ ನಟಿಸಿದ್ರು. ಇನ್ನು ಶೋಲೆ ಶೂಟಿಂಗ್ ಆಗಿದ್ದು ರಾಮನಗರದಲ್ಲಿ. ಹೀಗೆ dharmendra ಜೀವನದ ಮೂರು ಚಿತ್ರಗಳಿಗೆ ಕನ್ನಡದ ನೆಲದ ನಂಟಿದೆ. ರಾಮನಗರದಲ್ಲಿ ಶೋಲೆ ಚಿತ್ರದ ಶೂಟಿಂಗ್ ಆಗಿತ್ತು. ಇನ್ನು ಧರ್ಮೇಂದ್ರಗೆ ಖ್ಯಾತಿ ನೀಡಿದ್ದು ರಾಮನಗರದಲ್ಲಿ ಚಿತ್ರಿತ ಶೋಲೆ ಅಂತಾನೆ ಹೇಳಲಾಗುತ್ತೆ. ಬೆಟ್ಟದ ತಪ್ಪಲಿನಲ್ಲಿ ಎರಡು ವರ್ಷಗಳ ಕಾಲ ಚಿತ್ರೀಕರಣ ಆಗಿತ್ತು ನಮ್ಮ ರಾಮನಗರದಲ್ಲಿ. ಧರ್ಮೇಂದ್ರಗೂ ರಾಮನಗರಕ್ಕೂ ವಿಶೇಷದ ನಂಟ್ ವಿಶೇಷ ನಂಟಿತ್ತು. ಅಮಿತಾಬ್ ಬಚ್ಚನ್ ಇರ್ಬೋದು, dharmendra ಜೋಡಿಗೆ ಭಾರಿ ಖ್ಯಾತಿ ಇತ್ತು ಆಗ. ಶೋಲೆ ಸಿನಿಮಾದ ಶೂಟಿಂಗ್ ನಡೆದಿದ್ದು ರಾಮನಗರದಲ್ಲಿ. dharmendra ವೀರು ಪಾತ್ರದಲ್ಲಿ ಅನ್ ಅಭಿನಯಿಸಿದಂಥ ಚಿತ್ರವನ್ನ ರಾಮನಗರದ ರಾಮದೇವರ ಬೆಟ್ಟದಲ್ಲಿ ಎರಡು ವರ್ಷಗಳ ಕಾಲ ಚಿತ್ರೀಕರಣ ಮಾಡಲಾಗಿತ್ತು. ಈ ಸಿನಿಮಾಗೆ ಸಲ್ಮಾನ್ ಖಾನ್ ತಂದೆ ಸಲೀಂ ಹಾಗೂ ಜಾವೇದ್ ಅಖ್ತರ್ ಕಥೆಯನ್ನ ಬರೆದಿದ್ರು. ಚಿತ್ರಕಥೆ ಪಕ್ಕಾ ಆದ್ಮೇಲೆನೆ ನಿರ್ದೇಶಕ ರಮೇಶ್ ಸಿಪ್ಪಿ ರಾಮನಗರದ ಬೆಟ್ಟ ಸಾಲನ್ನ ಚಿತ್ರೀಕರಣಕ್ಕೆ ಅಂತ ಆಯ್ಕೆ ಮಾಡ್ಕೊಂಡಿದ್ರಂತೆ. ರಾಮಗಡ ಅಸಲಿಗೆ ಇದ್ದದ್ದು ರಾಮದೇವರ ಬೆಟ್ಟದಲ್ಲಿ. ಚಿತ್ರದಲ್ಲಿನ ಕಾಲ್ಪನಿಕ ಗ್ರಾಮ ರಾಮ್ಗಢದ ಚಿತ್ರೀಕರಣ ನಡೆದಿದ್ದು ರಾಮನಗರದಲ್ಲಿ. ಗಬ್ಬರ್ ಸಿಂಗ್ನ ದೃಶ್ಯಗಳ ಚಿತ್ರೀಕರಣ ನಡೆದಂಥ ಈ ಬೆಟ್ಟ ಶೋಲೆ ಬೆಟ್ಟ ಅಂತಾನೆ ಅಲ್ಲಿಂದ ಫೇಮಸ್ ಆಗೋದಕ್ಕೆ ಶುರುವಾಯಿತು.